Welcome back my YouTube channel. ಇವತ್ತು ನಾ ಬಂದು ಕಾಫಿ ತೋಟದ ಬಗ್ಗೆ ಸ್ವಲ್ಪ ಸಂಪೂರ್ಣ ಮಾಹಿತಿ ಕೊಡೋಣ ಅಂದ್ಕೊಂಡಿದ್ದೀನಿ. ಹೊಸಬ್ರು ಯಾರು ಕಾಫಿ ತೋಟಗಳನ್ನು ಮಾಡ್ತಿದ್ರೆ, ಅದೇ ರೀತಿ ಕಾಫಿ ತೋಟಕ್ಕೆ ಅಂದರೆ ನೀರು ಹೊಡೆಯೋ ಟೈಮಲ್ಲಿ ಯಾವ ರೀತಿ ಇರುತ್ತೆ, ಕಾಫಿ ಯಾವ ರೀತಿ ಬೆಳೀತಾರೆ ಅನ್ನೋದನ್ನ ಒಂದು ಸಂಪೂರ್ಣವಾಗಿ ಸ್ವಲ್ಪ ನಂಗೆ ತಿಳಿದಿರೋ ಮಟ್ಟಿಗೆ ಒಂದು ಸಣ್ಣ ಮಾಹಿತಿನ ಕೊಡೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಯಾರಾದರೂ ಹೊಸಬ್ರು ತೋಟ ಮಾಡ್ತಿದ್ರೆ ಅವ್ರಿಗೆ ಅನುಕೂಲ ಆಗಲಿ, ನೀರು ಹೊಡೆಯೋದ್ರಿಂದ ತೋಟಕ್ಕೆ ಏನು ಅನುಕೂಲ ಆಗುತ್ತೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾರೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ, ಹಾಗೂ ಈ ವಿಡಿಯೋನ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ ಅಂದ್ಕೊಳ್ತೀನಿ. ಇವತ್ತು ಬಂದು ನಾವು ಕಾಫಿ ತೋಟಕ್ಕೆ ನೀರು ಹೊಡಿತೀವಿ ಆಲ್ಮೋಸ್ಟಾಗಿ. ನೋಡಿ, ಇದು ನಮ್ಮ ಕಾಫಿ ತೋಟ. ಇದೇನು ಬ್ಯಾಕಲ್ಲಿ ಕಾಣಿಸ್ತಿದೆ ನೋಡಿ, ಇದೆಲ್ಲ ಕಾಫಿ ತೋಟ. ಮೊನ್ನೆ ಏನೊಂದು ಒಂದು ನಾಲ್ಕು ಐದು ದಿನ ಹಿಂದೆ ಮಳೆ ಬಂತು. ಫಸ್ಟ್ ಟೈಮ್ ಅಂದರೆ ಏನು ಮುಂಗಾರು ಈ ಸೈಕ್ಲೋನ್ ಎಫೆಕ್ಟ್ನಿಂದ ಮಳೆ ಬಂತು. ಇದರಿಂದಾಗಿ ನಮಗೆ ಬರೀ ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಅಂದರೆ ಇಪ್ಪತ್ತು ಸೆಂಟು ಅಷ್ಟು ಮಳೆಯಾಗಿದೆ. ಆದರೆ ನೂರು ಸೆಂಟ್ ಅಂದರೆ ಒಂದು ಇಂಚು, ಐವತ್ತು ಸೆಂಟ್ ಅಂದರೆ ಅರ್ಧ ಇಂಚು. ಅದರಲ್ಲಿ ನಮಗೆ ಇಪ್ಪತ್ತು ಸೆಂಟಷ್ಟು ಮಳೆಯಾಗಿದೆ. ಅಂದರೆ ಕಾಲು ಭಾಗ, ಕಾಲು ಇಂಚು ಇಲ್ಲ, ಅದಕ್ಕಿಂತ ಕಡಿಮೆ. ಅಂದರೆ ಮೂರು ಸೆಂಟಿಮೀಟ್ರಿಂದ ನಾಲ್ಕು ಸೆಂಟಿಮೀಟ್ರ್ ತನಕ ಮಳೆ ಬಂದಿದೆ ನಮಗೆ ಅಷ್ಟೇ. ಅದು ಬಂದಿರೋದ್ರ ಕಾರಣಕ್ಕಾಗಿ ನಮಗೆ ಮಳೆ ಸರಿಯಾಗಿಲ್ಲ. ಕಾಫಿ ತೋಟದಲ್ಲೆಲ್ಲ ಹೂವು ಬಾಡೋಕ್ಕೆ ಶುರುವಾಗಿದೆ. ತೋರಿಸ್ತೀನಿ ನೋಡಿ ಯಾವ್ಯಾವ ರೀತಿ ಇದೆ ಅಂತ. ಇದು ನೋಡಿ, ನಾವಿವತ್ತು ಅರ್ಜೆಂಟಿಗೆ ಎಮರ್ಜೆನ್ಸಿ ಅಂತಾರಲ್ಲ ಆ ರೀತಿ, ಈ ಕೆಲವು ವಿಷಯಗಳ ಎಮರ್ಜೆನ್ಸಿ ಆ ರೀತಿಯಾಗಿ ನಾವು ಅಲ್ಲಿ ನೋಡಿ ತೋಟಕ್ಕೆ ನೀರು ಹೊಡಿತಾ ಇದ್ವಿ ಆ ಭಾಗದಲ್ಲಿ. ನೆಕ್ಸ್ಟ್ ಇಲ್ಲೊಂದು ಜೆಟ್ಟು ರೆಡಿ ಮಾಡಿದ್ದೀನಿ. ಬರೀ ಜಸ್ಟ್ ಎರಡೆರಡು ಗಂಟೆ ಹೊಡಿತಾ ಇದ್ದೀನಿ, ಯಾಕೆಂದರೆ ಹೂವು ಅರಳೋಕ್ಕೆ ಸಪೋರ್ಟ್ ಆಗಲಿ ಅನ್ನೋ ಕಾರಣಕ್ಕಾಗಿ. ಇದಕ್ಕೆ ನಾವು ಮಿನಿಮಮ್ ಅಂದರೂ ಹೂವು ಅರಳಬೇಕಾದ್ರೆ ಮಿನಿಮಮ್ ಅಂದರೆ ನಾಲ್ಕು ಗಂಟೆ ಅಥವಾ ಮೂರು ಗಂಟೆ ನೀರು ಹೊಡಿಬೇಕು. ನಾನು ಜೆಟ್ಟು ಫಿಟ್ ಮಾಡಿರೋದು ತ್ರೀ ಫಿಫ್ಟಿ ಜೆಟ್ಟು. ಅದೇ ರೀತಿಯಾಗಿ ನಮ್ಮ ತೋಟಕ್ಕೆ ನೀರು ಬರಬೇಕು ಅಂದರೆ ನದಿಯಿಂದ ಸುಮಾರು ಒಂದು ಕಿಲೋಮೀಟ್ರ್ ಆಗ್ತದೆ. ನಂಬ ನಂಬ್ತೀರಾ ಇಲ್ವೋ ಗೊತ್ತಿಲ್ಲ, ಒಂದು ಕಿಲೋಮೀಟ್ರ್ ಆಗ್ತದೆ. ಒಟ್ಟು ಟೋಟಲಾಗಿ ಇನ್ನೂರು ಇಪ್ಪತ್ತಡಿ ಪೈಪ್ಗಳು ಸಪೋರ್ಟ್ ಆಗಿದೆ ನಮಗೆ. ಜಸ್ಟ್ ನಮಗೆ ಎಂಬತ್ತು ಪೈಪಿಗೆ ಇದು ಎರಡು, ಈಗ ನಾನು ತೋರಿಸ್ತೀನಲ್ಲ, ಇದು ತ್ರೀ ಫಿಫ್ಟಿ ಜೆಟ್ಟು ಎರಡು ಪೈಪ್ ಹೊಡಿತೆ. ಆದರೆ ನಮಗೆ ಇಲ್ಲಿ ತೋಟಕ್ಕೆ ಸಿಂಗಲಾಗಿ ಹೊಡಿತದೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಇದು ನೋಡಿ, ಒಂದು ಜೆಟ್ಟು ಫಿಟ್ ಮಾಡಿದ್ದೀವಿ, ಒಂದು ನೀರು ಹೊಡಿತಾ ಇದೆ ನೋಡಿ ಲಾಂಗು. ಇದು ನಮಗೆ ಮೂವತ್ತೈದು ಅಡಿಗೆ ನೀರು ಹೋಗ್ತಾ ಇದೆ ಒಂದು ಜೆಟ್ಟಲ್ಲಿ. ಇನ್ನೂರು ಪೈಪ್ ಅಂತ ಹೇಳಿದ್ನಲ್ಲ, ಅಲ್ಲಿಂದ ಹತ್ತು H P motor, automatic accelerator ತೊಗೊಳ್ಳುವಂಥ ಮೋಟ್ರಿನಿಂದ support ಮಾಡಿ ಮೂರು ಇಂಚ್ ಪೈಪ್ ಹಾಕ್ಕೊಂಡು ಬಂದು ನಂತರದಲ್ಲಿ ಎರಡು ಎರಡೂವರೆ ಇಂಚು ಪೈಪ್ನ ಹಾಕಿ ಈ ರೀತಿ ಹೊಡಿತಾ ಇದ್ದೀವಿ. ಕಾಫಿಗೆ ಈ ವರ್ಷ ಚಿನ್ನದಂಥ ಬೆಲೆ ಬಂದಿದೆ. ಆ ಕಾರಣಕ್ಕಾಗಿ ಯಾರು ಕೂಡ ನೀರು ಹೊಡೆಯೋದೇ ಪೆಂಡಿಂಗ್ ಮಾಡ್ತಾಯಿಲ್ಲ. ಕೆಲವು ಸರಿ ಮಳೆ ಬಂದರೂ ಕೂಡ ನೀರು ಅಡ್ಜಸ್ಟ್ ಆಗದಲ್ಲೇ ಕೆಲವು ಹೂವು ಕರ್ತೋಗುತ್ತೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ನಮಗೆ ಅವತ್ತು ಇಪ್ಪತ್ತು ಸೆಂಟ್ ಮಳೆ ಬಂದಿದೆ ಅಂತ ಹೇಳಿದ್ನಲ್ಲ, ಇದು ನೋಡಿ, ಈ ಹೂವು ಗುಲಾಬಿ ಬಣ್ಣಕ್ಕೆ ಬಂದಿದೆ ನೋಡಿ. ಇದು ಗುಲಾಬಿ ಬಣ್ಣಕ್ಕೆ ಕಲರ್ ಆಗಿದೆಯಲ್ಲ, ನೋಡಿ, ಗುಲಾಬಿ ಬಣ್ಣ ಕಲರ್ ಆಗಿರೋದು ಇದು ಹೂವು ಅರಳುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ, ಕನ್ಫರ್ಮ್ ಇಲ್ಲ. ಇದು ಸೆವೆಂಟಿ ಫೈವ್ ಪರ್ಸೆಂಟು ಡ್ಯಾಮೇಜ್ ಆಗಿ ಹೂವು ಉದುರೋಗುತ್ತೆ. ಇದರಿಂದ ಯಾವುದೇ ರೀತಿ ಫಸಲು ಬರಲ್ಲ ಅನ್ನೋಂಗೆ ಕಾಣುತ್ತೆ. ನೋಡಿ, ಅಲ್ಲೊಂದು ಗಿಡ ತೋರಿಸ್ತೀನಿ ನೋಡಿ, ಅದು ಫುಲ್ ವೈಟ್ ಇದೆ ನೋಡಿ. ಇದು ಪಿಂಕು, ಅದಕ್ಕೂ ಇದಕ್ಕೂ ಮ್ಯಾಚಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇದು ಪಿಂಕ್ ಕಲರ್ ತಿರುಗಿದೆ, ಅದು ನೋಡಿ ವೈಟ್ ಕಲರ್ ಇದೆ. ಪಿಂಕ್ ಕಲರು, ಅದು ವೈಟ್ ಕಲರು, ಈ ರೀತಿ ಆಗಿರೋದ್ರಿಂದ ಅದು ವೈಟ್ ಇರೋದು ಚೆನ್ನಾಗಿ ಹೂವಾಗುತ್ತೆ, ಅದು ಅರಳುತ್ತೆ, ಇದು ಹೋಗುತ್ತೆ. ಇದು ಯಾಕಾಗಿ ಅಂದರೆ ಮಳೆ ನೀರು ಕಡಿಮೆ ಆಗಿರೋ ಕಾರಣಕ್ಕಾಗಿ. ಹಾಗಾಗಿ ಈ ನಾವೇನು ಫೆಬ್ರವರಿ ನಂತರದಲ್ಲಿ ಮಾರ್ಚ್ ಫಸ್ಟ್ ವೀಕಲ್ಲಿ ನೀರು ಹೊಡೆದಿದ್ರೆ ಕರೆಕ್ಟ್ ಆಗ್ತಾಯಿತ್ತು, ಅಥವಾ ಮಳೆ ಬರದೇ ಇದ್ದರೂ ಕೂಡ ಕರೆಕ್ಟಾಗಿ ಸೆಟ್ ಆಗ್ತಾಯಿತ್ತು ನೀರು ಹೊಡೆಯೋದ್ರಿಂದ. ಆದರೆ ಮಳೆ ಬಂದು ಎಲ್ಲ ಹಾಳು ಮಾಡಿದೆ. ಆ ಕಾರಣಕ್ಕಾಗಿ ನೋಡಿ ಇದೆಲ್ಲ ಪಿಂಕ್ ಕಲರ್ ತಿರ್ಬಿಟ್ಟಿದೆ ಹೂವು. ಇದು ಸೆವೆಂಟಿ ಫೈವ್ ಪರ್ಸೆಂಟು ಕಾಫಿ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಬೀಜ ಗಟ್ಟುತ್ತಾ ಇಲ್ವೋ ಗೊತ್ತಿಲ್ಲ, ಹೂವೆಲ್ಲ ಉದುರೋಗುತ್ತೆ, ಇದು ಸುಟ್ಟೋದಾಗೆ ಆಗ್ತದೆ. ಆ ಕಾರಣಕ್ಕೆ ಆಗುತ್ತಾ ಇಲ್ವೋ ಅಂತ ಕನ್ಫರ್ಮ್ ಇಲ್ಲ ನಮಗೆ ಇನ್ನೂ ಕ್ಲಿಯರಾಗಿ. ನೋಡಿ, ನಮ್ಮನೆ ತೋಟ ಇದು ಫುಲ್ಲು ಎರಡು ಎಕರೆ ಇದೆ ನೋಡಿ. ಇದು ಅರೇಬಿಕಾ, ಇದರ ವಿಶೇಷತೆ ನೋಡಿ, ಇದು ರೋಗಷ್ಟ ದೊಡ್ಡೆಲೆ ನೋಡಿ. ಇದ್ರದ್ದೊಂದು ಸ್ಯಾಂಪಲ್ ಕುಯ್ದು ತೋರಿಸ್ತೀನಿ ನೋಡಿ. ಈ ದೊಡ್ಡ ಎಲೆ ಏನಿದೆ ಇದು ರೋಗಷ್ಟ, ಈ ಚಿಕ್ಕ ಎಲೆ ಏನಿದೆ ಇದು ಅರೇಬಿಕ್. ಇದು ನೋಡಿ ಗಿಡ ಹಿಂಗೆ ಬರೋದು ಈ ರೀತಿ. ಇದು ನೋಡಿ ಗಿಡ ತುಂಬ ಹೂವಿದೆ, ಇದು ಕೂಡ ಡ್ಯಾಮೇಜ್ ಆಗ್ತಿದೆ. ಇದು ಅರೇಬಿಕಾ ಕಾಫಿ ಅಂದರೆ ನಿಮಗೇನು ಕಾಫಿ ಡೇನಲ್ಲಿ ಕಾಫಿ ಕೊಡ್ತಾರಲ್ಲ ಅದು. ಇದು ಸ್ವೀಟ್ ಚೆನ್ನಾಗಿರುತ್ತೆ ಕಾಫಿ, ಆದರೆ ಇದು ಸ್ವಲ್ಪ ಕಹಿ ಬರುತ್ತೆ. ಇದು ಫಾರಿನಿಗೆ ಹೋಗುತ್ತೆ, ಯಾಕೆಂದರೆ ಇದರಲ್ಲಿ ಆರೋಗ್ಯಕರವಾಗಿರುತ್ತೆ, ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಹೊಡೆಯಲ್ಲ ರೋಗಷ್ಟಕ್ಕೆ. ಅರೇಬಿಕಾಕ್ಕೆ ಕಾಫಿ ಉಳ್ಕೊಳ್ಳೋಕ್ಕಾಗಿ ಕೆಮಿಕಲ್ ಹೊಡಿತಾರೆ. ಕೆಮಿಕಲ್ ಅಂದರೆ ಬವಸ್ಟಿನ್ ಅಂತ ಒಂದು ಬರುತ್ತೆ, ಅದನ್ನು ಹೊಡಿತಾರೆ ಸ್ವಲ್ಪ ಜನ. ಅದರಿಂದಾಗಿ ಕಾಫಿ ಉದ್ರಲ್ಲ ಅಷ್ಟೇ. ಇದು ನಾವು ಸಣ್ಣ ಮಾಹಿತಿ ನೋಡಿ. ಅಲ್ಲೊಂದು ಗಿಡದಲ್ಲಿ ಒಂದು ಲೋಟ ರೀತಿ ಕಟ್ಟಿದ್ದೀನಲ್ಲ, ಇದು ಬಂದು ರೆಕ್ಕೆ ಬೋರ್ಲು, ಅಂದರೆ ಕಾಫಿ ಗಿಡಕ್ಕೆ ರೆಕ್ಕೆ ಬೋರ್ಲು ಅಂತ ಬರುತ್ತೆ. ಅದು ಬರೋದ್ರಿಂದಾಗಿ ಚಿಕ್ಕ ಚಿಕ್ಕ ಕ ಈ ಭತ್ತದ ಹುಳ ಬರುತ್ತಲ್ಲ ನೋಡಿ, ಬ್ಲ್ಯಾಕ್ ಕಲರು, ಆ ರೀತಿ ಇರುತ್ತೆ ಹುಳ ಚಿಕ್ಕದು. ಅದು ರೆಕ್ಕೆಯ ಈ ನೋಡಿ, ಇದೊಂದು ರೆಕ್ಕೆ ಅಂದರೆ ರೂಟ್ ಅಂದರೆ, ಇದು ರೆಕ್ಕೆ ರೂಟ್ ಅಂದರೆ ಇದ್ರೊಳಗೆ ಹೋಗಿ ಸೇರ್ಕೊಳ್ಳುತ್ತೆ. ಸೇರಿಕೊಂಡು ಅಕಸ್ಮಾತ್ ಈ ಸೆಂಟ್ರ್ ಭಾಗಕ್ಕೆ ಸೇರಿಕೊಂಡ್ರೆ ಇಡೀ ಒಂದು ಕೊನೆ ಪೂರ್ತಿ ಕಟ್ ಕಟ್ ಮಾಡುತ್ತೆ, ಅದು ಹಾಳಾಗುತ್ತೆ. ಅದು ಒಂದು ಹುಳ ಐವತ್ತು ಮರಿನ ಮಾಡುತ್ತಂತ ಹೇಳಿದ್ದಾರೆ ನಮಗೆ ಕೃಷಿ ಇದರಲ್ಲಿ. ಐವತ್ತು ರೆಕ್ಕೆ ಕೂತ್ಕೊಂಡ್ರೆ ಒಂದು ಗಿಡ ಎರಡು ಗಿಡ ಅಲ್ಲ, ಸುಮಾರು ನೂರೈವತ್ತು ಇನ್ನೂರು ಗಿಡಗಳೆಲ್ಲ ಡ್ಯಾಮೇಜ್ ಆಗಿ ಹೋಗುತ್ತೆ, ಫಸ್ಟು ಡ್ರಾಪ್ ಆಗುತ್ತೆ. ಆ ಕಾರಣಕ್ಕಾಗಿ ಒಂದು ಸಣ್ಣ ಮಾಹಿತಿ ಇರಲಿ ಅಂತ ಕೊಡ್ತಾಯಿದ್ದೀನಿ ನೋಡಿ. ಇದು ಅರಳಬೇಕಾಗಿರೋ ಹೂವು ಈ ರೀತಿ ಇದೆ, ಇದೆ ಅರೇಬಿಕಾ. ಇದು ಕೂಡ ಅಲ್ಲಿ ವೈಟ್ ಕಲರ್ ಇದೆ ನೋಡಿ, ಈ ರೀತಿ ಅರಳುತ್ತೆ ನೋಡಿ. ಇದಿನ್ನೂ ಅರಳಿಲ್ಲ, ಮೊಗ್ಗು ದಪ್ಪ ಆಗಿದೆ ನೀರು ತಾಗಿರೋದ್ರಿಂದ. ಇದು ನಾಳೆ ಫುಲ್ ಎಲ್ಲ ಓಪನ್ ಆಗುತ್ತೆ, ಮಲ್ಲಿಗೆ ಹೂವು ಆಗುತ್ತಲ್ಲ ಆ ರೀತಿ ಬರುತ್ತೆ ಇದು ನೋಡಿ. ಇದು ಇದೊಂದು ಸಣ್ಣ ಮಾಹಿತಿ ನನ್ನ ಕಡೆಯಿಂದ. ಕಾಫಿ ಬೆಳೆದವರು ಪ್ರತಿದಿನ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಮಳೆ ಕರೆಕ್ಟಾಗಿ ಬಂದರೆ ಅನುಕೂಲ, ಕರೆಕ್ಟಾಗಿ ಬರಲಿಲ್ಲ ಅಂದರೆ ಸಮಸ್ಯೆ ಆಗ್ತಾ ಇರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಹಾಗೂ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ಮುಂಗಾರು ಸ್ಟಾರ್ಟ್ ಆದಾಗ ಕರೆಕ್ಟಾಗಿ ಮಿನಿಮಮ್ ಅಂದರೂ ಒಂದು ಇಂಚು ಮಳೆ ಬಂದರೆ ತೋಟ ಕನ್ಫ ಕಂಫರ್ಟ್ ಆಗುತ್ತೆ, ಅಂದರೆ ಕರೆಕ್ಟಾಗಿ ಹೂವು ಅರಳುತ್ತೆ. ಮಳೆ ಕಡಿಮೆ ಆದರೆ ನೆಕ್ಸ್ಟ್ ಡೇನೇ ಅಥವಾ ಎರಡು ದಿನದೊಳಗೆ ಅದಕ್ಕೆ ತೋಟಕ್ಕೆ ನೀರು ಹೊಡೆದ್ರೆ ಏನು ಕಾಫಿ ಬಂದಿರುತ್ತಲ್ಲ ಹೂವು ಅದೆಲ್ಲ ಕರೆಕ್ಟಾಗಿ ಉಳ್ಕೊಳ್ಳುತ್ತೆ ಮತ್ತು ಹೂವು ಬೀಜ ಕೂಡ ಕರೆಕ್ಟಾಗುತ್ತೆ, ಅದು ಕಾಯಿಗಟ್ಟುತ್ತೆ ಚೆನ್ನಾಗಿ. ಇಲ್ಲದಿದ್ದರೆ ಡ್ಯಾಮೇಜ್ ಆಗೋ ಸಾಧ್ಯತೆ ತುಂಬ ಜಾಸ್ತಿ. ಈ ವರ್ಷ ನಮಗೆ ಎರಡು ಎಕರೆಗೆ ಹೊಸದಾಗಿ ಆರು ವರ್ಷದ ತೋಟ ಮಾಡಿರೋದು ನಾನು. ಆರು ವರ್ಷ ಆಯಿತು ತೋಟ ಮಾಡಿ ಈ ತೋಟನ. ಸುಮಾರು ಮೂವತ್ತೈದು ಚೀಲ ಕಾಫಿ ಆಯಿತು ಈ ವರ್ಷ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗುವ ಒಂದು ಭರವಸೆ ಇದೆ, ಯಾಕೆಂದರೆ ಫಸಲು ಚೆನ್ನಾಗಿದೆ, ನೀರು ಕೂಡ ಹೊಡಿತಿದ್ದೀವಿ. ಒಂದು ಸರಿ ನಂಗೆ ನೀರು ಹೊಡಿಬೇಕು ಅಂದರೆ ಮಿನಿಮಮ್ ಅಂದರೂ ಹದಿನೈದು ಸಾವಿರ ರೂಪಾಯಿ ಬೇಕು ತೋಟಕ್ಕೆ, ಡೀಸೆಲ್ದು ಹಿಡಿದು. ಮತ್ತು ನಂದು ಮೋಟ್ರೆಲ್ಲ ಬೇರೆಯವ್ರು ನಮ್ಮ ಅಣ್ಣವ್ರದ್ದು, ಅವ್ರಿಗೆ ಬಾಡಿಗೆ ಕೂಡ ಕೊಡ್ತೀನಿ. ಸುಮಾರು ಹದಿನೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ ನನಗೆ. ಅಕಸ್ಮಾತು ಜೆಟ್ ಹಾರ್ನಿಲ್ಲ ಅಂದರೂ ಕೆಲವು ಸರಿ ಇಪ್ಪತ್ತು ಸಾವಿರ ರೂಪಾಯಿನೂ ಆಗುತ್ತೆ. ಯಾಕೆಂದರೆ ಕೆಲವು ಸಲ ಪೈಪು ಕೂಡ ಡ್ಯಾಮೇಜ್ ಆಗಿರುತ್ತೆ. ಯಾಕೆಂದರೆ ಒಂದು ಕಿಲೋಮೀಟ್ರ್ ನೀರು ತಳ್ಳಿ ಕೊಡಬೇಕು ಆ ಮೋಟ್ರು ಸಪೋರ್ಟಿಂದ. ಹಾಗಾಗಿ ಏನಾದರೂ ಪ್ರಾಬ್ಲಮ್ ಆದಾಗ ಅದನ್ನು ಕೂಡ ನಿಭಾಯಿಸ್ಕೊಂಡು ನಾವು ಹೋಗಬೇಕು. ಇದು ನನ್ನ ಒಂದು ಸಣ್ಣ ಮಾಹಿತಿ. ಈ ವರ್ಷ ಕಾಫಿ ಬೆಲೆ ಬಂದು ಸುಮಾರು ಒಂದು ಒಂದು ಚೀಲಕ್ಕೆ ರೋಗಸ್ಟ ಹನ್ನೆರಡು ಸಾವಿರ ಅವರೇಜ್ ಇದೆ ಇವಾಗ ರೋಗಸ್ಟ. ಅರೇಬಿಕಾ ಬಂದು ಹದಿನಾರು ಸಾವಿರ. ಅದನ್ನು ಬೇಳೆ ರೀತಿ ಓಪನ್ ಮಾಡಿ ಬೇಳೆ ರೀತಿ ಮಾಡಿದರೆ ರೋಗಷ್ಟಕ್ಕೆ ಇಪ್ಪತ್ತೈದು ಸಾವಿರ, ಅರೇಬಿಕಾಕ್ಕೆ ಸುಮಾರು ಇಪ್ಪತ್ತೆಂಟು ಸಾವಿರದ ತನಕ ಇಪ್ಪತ್ತೊಂಬತ್ತು ಸಾವಿರ ತನಕನೂ ಹೋಗಿತ್ತು. ಅದು ಕಾಲ ಕಾಲಕ್ಕೆ ತಕ್ಕಂತೆ ದಿನದಿಂದ ದಿನಕ್ಕೆ ಮಾರ್ಕೆಟ್, ಶೇರ್ ಮಾರ್ಕೆಟ್ ಯಾವ ರೀತಿ ಅಪ್ಪು ಡೌನ್ ಆಗ್ತಿರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ಕಾಫಿ ರೇಟ್ ಕೂಡ ನಿಗದಿ ಆಗುತ್ತೆ. ಇದೊಂದು ನನ್ನ ಸಣ್ಣ ಮಾಹಿತಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.